ಚಿಕ್ಕೋಡಿಯ ಪ್ರಭುವಾಡಿಯಲ್ಲಿ ಅನಿಲ್ ಮೋರೆ ಮಾಲೀಕತ್ವದ ಶ್ರೀ ಗೌರಿ ಗಣೇಶ ಮೋರೆ ಕ್ಯಾಟರಿಂಗ್ ದೀಪಾವಳಿ ಹಬ್ಬದ ಅಂಗವಾಗಿ ಅತ್ಯಂತ ರುಚಿಕರವಾದ ಫರಾಳ್ ತಯಾರಿಕೆ. ಇಲ್ಲಿ ರವಾ ಉಂಡೆ, ಬುಂದೆ ಉಂಡೆ, ಬೇಸನ್ ಉಂಡೆ, ಲಡಿಗೆ ಉಂಡೆ, ಶಂಕರ್ಪಾಳಿ, ಚಿರೋಟಿ, ಅನಾರಸ್, ಮಖ್ಮಲ್ ಪೂರಿ, ಬದಾಮ್ ಪೂರಿ, ಬಾಲುಷಾ, ಖಾಜಾ, ಡ್ರೈ ಫ್ರೂಟ್ಸ್ ಬರ್ಫಿ, ಕಾಜು ಕತ್ಲಿ, ಮಿಲ್ಕ್ ಕೇಕ್, ಕಲಾಕಂದ್, ಗುಲಾಬ್ ಜಾಮೂನ್, ಚೂಡಾ, ಅವಲಕ್ಕಿ ಚಿವಡ, ಕಚ್ಚಾ ಚಿವಡ, ನಮ್ಕೀನ್ ಚಿವಡ, ಮಕ್ಕಾ ಚಿವಡ, ತುಕಡಾ ಚಕ್ಲಿ, ರೌಂಡ್ ಚಕ್ಲಿ, ಪಾಪಡಿ, ಶೇವ್ ಖಾರಿ, ಬುಂದೆ, ಭಾಕರ್ವಾಡಿ ಸೇರಿದಂತೆ ಅನೇಕ ರುಚಿಕರವಾದ ಫರಾಳ್ ಲಭ್ಯವಿದೆ. ಕಳೆದ ಹದಿನೈದು ವರ್ಷಗಳಿಂದ ಸೇವೆ ನೀಡುತ್ತಿರುವ ಅನಿಲ್ ಮೋರೆ ಮಾಲೀಕತ್ವದ ಶ್ರೀ ಗೌರಿ ಗಣೇಶ ಮೋರೆ ಕ್ಯಾಟರಿಂಗ್ ಒಮ್ಮೆ ಭೇಟಿ ನೀಡಿ ನಿಮಗೆ ಇಷ್ಟವಾದ ಫರಾಳ್ಗಳನ್ನು ಖರೀದಿಸಿ. ಅನಿಲ್ ಮೋರೆ ಅವರು ಮಾತನಾಡಿ, ದೀಪಾವಳಿ ಹಬ್ಬದ ಶುಭಾಶಯಗಳು ಕೋರಿ ತಮ್ಮಲ್ಲಿ ಲಭ್ಯವಿರುವ ಮತ್ತು ದೀಪಾವಳಿ ನಿಮಿತ್ತ ಈ ವರ್ಷ ಮಾಡಿರುವ ಸ್ವೀಟ್ಸ್ಗಳ ಕುರಿತು ಮಾಹಿತಿ ಕೂಡ ಈ ವೇಳೆ ನೀಡಿದರು. ಗ್ರಾಹಕರು ಕೂಡ ಮಾತನಾಡಿ, ಇವರಲ್ಲಿ ಲಭ್ಯವಿರುವ ಸ್ವೀಟ್ಸ್ಗಳ ಕುರಿತು ಹಾಗೂ ಅನೇಕ ವರ್ಷಗಳಿಂದ ಮೋರೆ ಅವರು ಸೇವೆ ನೀಡುತ್ತಿದ್ದಾರೆ, ಇಲ್ಲಿ ಬಂದು ಒಮ್ಮೆ ಫರಾಳ್ ಖರೀದಿಸಿ ಎಂದು ತಿಳಿಸಿದರು. ಸ್ಥಳ ಪ್ರಭುವಾಡಿ, ಚಿಕ್ಕೋಡಿ. ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂದು ಮೂರು ಐದು ಒಂದು.
ನಮಸ್ಕಾರಗಳು. ಅನಿಲ್ ಮೋರೆ, ನಾನು ಚಿಕ್ಕೋಡಿ ಪ್ರಭೋಡಿಯಿಂದ ಮಾತಾಡೋದು. ಮೋರೆ ಕ್ಯಾಟರ್ಸ್ ಅಂತ ನಾನು ಕಳೆದ ಹದಿನೈದು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದೇನೆ. ದೀಪಾವಳಿ ನಿಮಿತ್ತವಾಗಿ ಸಿಹಿ ತಿಂಡಿಗಳು ಹಾಗೂ ಖಾರ ಪದಾರ್ಥಗಳನ್ನು ಮಾಡುವ ಮಾಡಿರುತ್ತೇನೆ. ಶುದ್ಧವಾಗಿ ಫಾರ್ಚುನರ್ ಎಣ್ಣೆ, ರಿಫೈನ್ಡ್ ಎಣ್ಣೆ, ಆಮೇಲೆ ಡಾಲ್ಡಾ ರಹಿತ ತುಪ್ಪನಿಂದ ತಯಾರಿಸಿದ ಶುದ್ಧ ಹಾಗೂ ಸ್ವಚ್ಛದಿಂದ ತಯಾರಿಸಿದ್ದೇವೆ. ಹಾಗೂ ತಾವು ಎಲ್ಲರೂ ಬಂದು ಭೇಟಿಯಾಗಬೇಕು. ಈಗ ಸದ್ಯ ಮಾಡಿದ್ರಿ ಮಕ್ಕಾ ಚೂಡ ರೀ, ಕಚ್ಚಾ ಚೂಡ, ಅವಲಕ್ಕಿ ಚೂಡ ರೀ, ಚಕ್ಲಿ ರೀ, ಬುಂದೇದ ಉಂಡೆ ರೀ, ಚಿರೋಟಿ, ಮಕ್ಬಲ್ ಪುರಿ ರೀ, ಬೇಸನ್ ಲಾಡು, ಡ್ರೈ ಫ್ರೂಟ್ಸ್, ಸ್ಟ್ರಾಬೆರಿ ಬರ್ಫಿ ರೀ, ಖಾಜಾ, ಕಾಜು ಕತ್ಲಿ ಮತ್ತು ರೀ ಖಾಜಾ ರೀ, ಮಿಲ್ಕ್ ಕೇಕ್ ರೀ, ಬಾಲುಷಾ ಮತ್ತು ಕರ್ಜಿಕಾಯಿ ರೀ, ಜಾಮೂನ್ ಇದೆ ರೀ. ಆಮೇಲೆ ಇನ್ನೂ ಇದು ಬದಾಮ್ ಪುರಿ, ಪಾಪಡಿ, ಶಂಕರ್ಪಾಳಿ ಇದೆ ರೀ. ಪ್ರತಿ ಹಾಂ, ಶಂಕರ್ಪಾಳಿ ರೀ.
ಶಂಕರಪಳ್ಳಿ ಮನಾನೆದ.
ಆಮೇಲೆ ಎಲ್ಲ ಅಡುಗೆ ಬರ್ಫಿ ಇದೆ ರೀ.
ಹ್ಞೂ ಸರಿ.
ಹಲವಾರು ವರ್ಷಗಳಿಂದ ಸೇವೆ ಸಲ್ಲಿಸ್ತಿದ್ದೇನೆ. ತಾವು ಎಲ್ಲರೂ ಬಂದು ಒಂದು ಸಲ ವಿಸಿಟ್ ಕೊಟ್ಟು.
ಹ್ಞೂ ದೀಪಾವಳಿ ನಿಮಿತ್ತ.
ನಾವು ದೀಪಾವಳಿ ನಿಮಿತ್ತ ಗಿಫ್ಟ್ ಬಾಕ್ಸನ್ನು ಬಾಕ್ಸನ್ನು ರೆಡಿ ಮಾಡಿಕೊಡ್ತೇವೆ ಹಾಗೂ ಮದುವೆ ಸಮಾರಂಭಗಳು ಹಾಗೂ ಬರ್ತಡೇ ಮತ್ತು ಇನ್ನಿತರ ಫಂಕ್ಷನ್ಗಳಿಗೆ ತಾಟ್ ಸಿಸ್ಟಮು ಹಾಗೂ ಮಜೂರಿ ನಿಮಿತ್ತವಾಗಿ ನಾವು ವರ್ಕ್ ಮಾಡಿಕೊಡ್ತೇವೆ.
ಹ್ಞೂ.
ನಮ್ಮ ಅಡ್ರೆಸ್ ಪ್ರಭುವಾಡಿ, ಚಿಕ್ಕೋಡಿ, ಮೋರೆ ಕ್ಯಾಟರ್ಸ್.
ಅನಿಲ್ मोरे कॅटरिंग्समध्ये खूप रुचकर असा फराळ, दिवाळीचा फराळ उपलब्ध आहे. जसं की चकली, चिवडा, काजू कतली असं खूपच काही खूप काही पदार्थ इकडे आहेत. तर आम्ही गेले पंधरा वर्ष इकडेच सगळा फराळ घेत आहोत. गेले पंधरा वर्ष आम्ही सगळा फराळ इथूनच घेत आहोत. इकडची क्वालिटी सुद्धा खूपच सुंदर आहे. तर तुम्ही सुद्धा येऊन व्हिजिट करा प्रभुवाडी चिकोडी येथे.
प्रभू आणि अनिल मोरे यांच्या इथे प्र रुचकर आणि पदार्थ चांगल्या पद्धतीचे फराळ मिळत आहेत. इथं दरवर्षी आम्ही घेतो.
ದೇವ.
प्रत्येकाने एकदा भेट द्या.
ಚಿಕ್ಕೋಡಿಯ ಪ್ರಭುವಾಡಿಯಲ್ಲಿ ಅನಿಲ್ ಮೋರೆ ಕ್ಯಾಟರ್ಸ್ ಇವರು ಕಳೆದ ಹದಿನೈದು ವರ್ಷದಿಂದ ಫರಾಳ, ದಿವಾಳಿಯ ಫರಾಳಗಳು ಮಾಡ್ತಿದ್ದಾರೆ. ಅದರಲ್ಲಿ ಚಕಲಿ, ಚೂಡ, ಲಾಡು ಇದು ಅವರು ಉತ್ತಮ ಕ್ವಾಲಿಟಿಯ ಮಟೀರಿಯಲ್ ಯೂಸ್ ಮಾಡಿ ಇದು ಮಾಡ್ತಿದ್ದಾರೆ. ಅದಕ್ಕೆ ಎಲ್ಲರೂ ಬಂದು ಇಲ್ಲಿ ಭೇಟಿ ನೀಡಿ ಅದರ ಸ್ವಾದ ತಗೋಬೇಕು. ಪರಿವಾರರು ಇಲ್ಲಿ ಕಳೆದ ಹದಿನೈದು ವರ್ಷ ಆಗಿ ಈ ಊರಲ್ಲಿನ ಕೊಂಡುಕೊ ತಗೋತಿದ್ದಾರೆ. ಅದಕ್ಕೆ ನಾವು ಮತ್ತೆ ಇದು ವರ್ಷ ಇಲ್ಲೇ ಬಂದು ತಗೊಂಡಿವಿ.
ಎಲ್ಲರೂ ವಿಸಿಟ್ ಮಾಡಬೇಕು.
ಎಲ್ಲರೂ ಚಿಕ್ಕೋಡಿಯ ಎಲ್ಲ ಜನತೆ, ಆಸುಪಾಸಿನ ಜನತೆ ಎಲ್ಲರೂ ಬಂದು ವಿಸಿಟ್ ಮಾಡಿ ಲಾಭ ತಗೊಳ್ಳಿ.